ಅಮೃತಗಳಿಗೆ ಬೆಟ್ಟದಷ್ಟು ಕನಸು ಹೊತ್ಕೊಂಡು ಕಾಯುತ್ತಿದ್ದ ತಂದೆಗಿದು ಅಮೃತಗಳಿಗೆ. ತಂದೆಯ ಕಣ್ಣಿನಲ್ಲಿ ಸುರಿಯುತ್ತಿರುವುದು ಕಣ್ಣೀರಲ್ಲ, ಇದು ಬಂಗಾರದ ಹನಿಗಳು. ಈ ಆನಂದ ಬಾಷ್ಪದ ಹಿಂದೆ ತ್ಯಾಗದ ಕತೆ ಇದೆ. ಮಗನ ಭವಿಷ್ಯಕ್ಕಾಗಿ ತೆಗೆದುಕೊಂಡ ಅದೊಂದು ದೊಡ್ಡ ನಿರ್ಧಾರ ಇದೆ. ಇಲ್ಲಿ ಶತಕ ಹೊಡೆದಿದ್ದು ಮಗನೇ ಆದ್ರೂ ಅಭಿನಂದಿಸಬೇಕಾಗಿರೋದು ತಂದೆಯನ್ನ. ಕಾರಣ ತಂದೆ ಮಾಡಿರುವ ತ್ಯಾಗ. ನಿತೀಶ್ ಸಕ್ಸಸ್ ಹಿಂದಿನ ಶಕ್ತಿ ಅಂದ್ರೆ ಅದು ಅವರ ತಂದೆ ಮುತ್ಯಾಲ ರೆಡ್ಡಿ. ಮಗನನ್ನ ಕ್ರಿಕೆಟರ್ ಆಗಿ ಮಾಡಲು ಮುತ್ಯಾಲ ರೆಡ್ಡಿ ಸರ್ಕಾರಿ ಕೆಲಸಕ್ಕೇನೆ ಗುಡ್ ಬೈ ಹೇಳಿದ್ರು. ಸರ್ಕಾರಿ ಕೆಲಸ ಮಾಡುವಾಗ ಟ್ರಾನ್ಸ್ಫರ್ ಆಗ್ತಾನೆ ಇತ್ತು. ಇದರಿಂದ ಮಗನ ಕ್ರಿಕೆಟ್ ಕರಿಯರ್ಗೆ ತೊಂದರೆ ಆಗುತ್ತೆ ಅಂತ ಸರ್ಕಾರಿ ಕೆಲಸವನ್ನೇ ಬಿಟ್ಟು ಸ್ವಂತ ಊರು ವಿಶಾಖಪಟ್ಟಣದಿಂದ ಹೈದರಾಬಾದ್ಗೆ ಶಿಫ್ಟ್ ಆದ್ರು. ತಂದೆಗೆ ಮಗನನ್ನ ಕ್ರಿಕೆಟರ್ ಮಾಡಬೇಕು ಅನ್ನುವ ದೊಡ್ಡ ಆಸೆ ಇತ್ತು. ಆದರೆ ಆರಂಭದಲ್ಲಿ ನಿತೀಶ್ ಕುಮಾರ್ ಇದನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿರಲಿಲ್ಲ. ತಂದೆ ತನಗಾಗಿ ಅಷ್ಟೆಲ್ಲ ತ್ಯಾಗ ಮಾಡಿದ್ರು. ಆ ತ್ಯಾಗದ ಬೆಲೆ ನಿತೀಶ್ ಕುಮಾರ್ಗೆ ಅರ್ಥವಾಗಿರಲಿಲ್ಲ. ಆದರೆ ಒಂದು ದಿನ ದುಡ್ಡಿಲ್ಲದೆ ಅಳುತ್ತಿದ್ದ ತಂದೆಯನ್ನ ಕಂಡ ನಿತೀಶ್ ಅವತ್ತೇ ನಾನು ದೊಡ್ಡ ಕ್ರಿಕೆಟರ್ ಆಗಬೇಕು, ತಂದೆಯ ಕಣ್ಣಲ್ಲಿ ಆನಂದ ಕಾಣಬೇಕು ಅಂತ ಶಪಥ ಮಾಡಿದ್ರು. ಅವತ್ತು ಮಾಡಿದ ಶಪಥ ಈಗ ಈಡೇರಿದೆ. ತಂದೆ ಮಾಡಿದ ತ್ಯಾಗಕ್ಕೂ ಈಗ ಬೆಲೆ ಸಿಕ್ಕಿದೆ. ಈ ತಂದೆಯ ಆನಂದ ಬಾಷ್ಪವನ್ನ ನೋಡಿ ಕ್ರಿಕೆಟ್ ಅಭಿಮಾನಿಗಳ ಕಣ್ಣಾಲಿಗಳು ಕೂಡ ಒದ್ದೆಯಾಗಿವೆ. ಇಡೀ ದೇಶವೇ ಈ ಹುಡುಗನ ಶತಕವನ್ನ ಸಂಭ್ರಮಿಸಿದೆ. ಅದು ಕೂಡ ಆಸ್ಟ್ರೇಲಿಯಾದಂತಹ ಕಠಿಣ ಪಿಚ್ನಲ್ಲಿ Nitish Kumar Reddy ಶತಕ ದಾಖಲಿಸಿ ಮಿಂಚಿದ್ದಾರೆ. ಭಾರತದ ದಿಗ್ಗಜ ದಾಂಡಿಗರೇ ಪರದಾಡುತ್ತಿದ್ದಾಗ ಕಲ್ಲು ಬಂಡೆಯಂತೆ ನಿಂತು ಭಾರತಕ್ಕೆ ಆಸರೆಯಾದವರು ಇದೇ 21 ವರ್ಷದ ಹುಡುಗ. ಅಂದಹಾಗೆ ಕಳೆದ 3 ಟೆಸ್ಟ್ಗಳಲ್ಲೂ ಕೂಡ ಈ ಆಂಧ್ರವಾಲ ತನ್ನ ಸಾಮರ್ಥ್ಯ ಪ್ರೂವ್ ಮಾಡಿದ್ದ. ಅದ್ಭುತ ಬ್ಯಾಟಿಂಗ್ನಿಂದ ತಂಡದ ಮಾನ ಕಾಪಾಡಿದ್ರೂ ಕೂಡ ಬಿಗ್ ಇನ್ನಿಂಗ್ಸ್ ಬಂದಿರಲಿಲ್ಲ. ಆದರೆ ಈ ಸಲ ಗುರಿ ತಪ್ಪಲಿಲ್ಲ. ಐಕಾನಿಕ್ ಮೆಲ್ಬೋರ್ನ್ ಅಂಗಳದಲ್ಲಿ ನಿತೀಶ್ ರೆಡ್ಡಿ ಆಡಿದ್ದು ನಿಜಕ್ಕೂ ಅಮೋಘ ಇನ್ನಿಂಗ್ಸ್. 191 ರನ್ಗೆ 6 ವಿಕೆಟ್ ಕಳೆದುಕೊಂಡು ತಂಡ ತೀವ್ರ ಸಂಕಷ್ಟಕ್ಕೆ ಸಿಲುಕಿತ್ತು. ಈ ಹಂತದಲ್ಲಿ ಕ್ರೀಸ್ಗಿಳಿದ ನಿತೀಶ್ ಅದ್ಭುತವಾಗಿ ಆಡಿದ್ರು. 81 ಎಸೆತಗಳಲ್ಲಿ ಹಾಫ್ ಸೆಂಚುರಿ ಬಾರಿಸಿದ್ರು. ಆ ಮೂಲಕ ಟೆಸ್ಟ್ ಕ್ರಿಕೆಟ್ನಲ್ಲಿ ಮೊದಲ ಅರ್ಧಶತಕ ದಾಖಲಿಸಿದ್ರು. 50 ಬಾರಿಸುತ್ತಿದ್ದಂತೆ ನಿತೀಶ್ ಬ್ಯಾಟ್ನಿಂದಲೇ ಪುಷ್ಪ ಸಿನಿಮಾದಲ್ಲಿ ಅಲ್ಲು ಅರ್ಜುನ್ನಂತೆ ತಗ್ಗೋದೇ ಇಲ್ಲ ಅಂದ್ರು. ಈ ಸೆಲೆಬ್ರೇಷನ್ ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರೋ ಅದೇ ರೀತಿ ಅರ್ಧಶತಕ ಆದ ನಂತರವೂ ಅವರ ಬ್ಯಾಟಿಂಗ್ ವೈಭವ ಮುಂದುವರಿಯಿತು. ಅರ್ಧಶತಕದ ನಂತರವೂ ರೆಡ್ಡಿಗಾರು ಎಲ್ಲೂ ತಗ್ಗಲಿಲ್ಲ. ಮತ್ತೊಂದೆಡೆ ವಾಷಿಂಗ್ಟನ್ ಸುಂದರ್ ಕೂಡ ನಿತೀಶ್ಗೆ ಸಾಥ್ ನೀಡಿದ್ರು. ಇದರಿಂದ ನಿತೀಶ್ ಆರಾಮವಾಗಿ ಬ್ಯಾಟ್ ಬೀಸಿದ್ರು. ನೋಡ ನೋಡುತ್ತಿದ್ದಂತೆ 90ರ ಗಡಿ ತಲುಪಿದ್ರು. ಆದರೆ ರೆಡ್ಡಿ ಅವರಿಗೆ ಮುಂದೆ ಸಂಕಷ್ಟಗಳು ಎದುರಾಗುತ್ತೆ. ನಿತೀಶ್ 99 ರನ್ ಗಳಿಸಿದ್ದಾಗ ಸುಂದರ್ ನತನ್ ಲಯಾನ್ಗೆ ವಿಕೆಟ್ ಒಪ್ಪಿಸಿದ್ರು. ಬುಮ್ರಾ ಕೂಡ ಬಂದಷ್ಟೇ ಬೇಗ ಪೆವಿಲಿಯನ್ ಸೇರಿದ್ರು. ಇದರಿಂದ ನಿತೀಶ್ ಸೆಂಚುರಿ ಆಗುತ್ತೋ ಇಲ್ಲವೋ ಅನ್ನುವ ಆತಂಕ ಮೂಡಿತ್ತು. ಯಾಕಂದ್ರೆ ನಾನ್ ಸ್ಟ್ರೈಕರ್ ಎಂಡ್ನಲ್ಲಿ ಸಿರಾಜ್ ಇದ್ರು. ಆದರೆ ಸಿರಾಜ್ ನಿತೀಶ್ಗೆ ಸ್ಟ್ರೈಕ್ ನೀಡುವಲ್ಲಿ ಯಶಸ್ವಿಯಾದರು. ನಂತರದ ಬೋಲ್ಯಾಂಡ್ ಓವರ್ನಲ್ಲಿ 4 ಬಾರಿಸಿದ ನಿತೀಶ್ ಶತಕದ ಗಡಿ ದಾಟಿದ್ರು. ಎಂಸಿಜಿಯಲ್ಲಿ 8ನೇ ಕ್ರಮಾಂಕದಲ್ಲಿ ಸೆಂಚುರಿ ಸಿಡಿಸಿದ ಮೊದಲ ಬ್ಯಾಟ್ಸ್ಮನ್ ಅನ್ನುವ ದಾಖಲೆ ಬರೆದರು. ಅರ್ಧಶತಕ ಬಾರಿಸಿದಾಗ ಪುಷ್ಪರಾಜ್ ಸ್ಟೈಲ್ನಲ್ಲಿ ಸೆಲೆಬ್ರೇಟ್ ಮಾಡಿದ್ದ ನಿತೀಶ್ ಶತಕದ ನಂತರ ಬಾಹುಬಲಿ ರೂಪ ತಾಳಿದ್ರು. ಅಮರೇಂದ್ರ ಬಾಹುಬಲಿಯಂತೆ ಸಂಭ್ರಮಿಸಿದ್ರು. ಮೈದಾನದಲ್ಲೇ ಪಂದ್ಯ ವೀಕ್ಷಿಸುತ್ತಿದ್ದ ತಮ್ಮ ತಂದೆ ಹೆಮ್ಮೆ ಪಡುವಂತೆ ಮಾಡಿದ್ರು. ಅದೇನೇರ್ಲಿ, ಭಾರತ ತಂಡದಲ್ಲಿ ಹೊಸ ಹುಡುಗ ಮಿಂಚುತ್ತಿದ್ದಾನೆ. ಈತನ ಆಟ ಇದೇ ರೀತಿ ಮುಂದುವರಿಯಲಿ ಅನ್ನೋದು ಅಭಿಮಾನಿಗಳ ಆಶಯ. ಈತನ ಆಟದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.